ಕಷ್ಟಪಟ್ಟು ಬೆಳೆದು ನನಗೂ ಇಲ್ಲ, ತಿನ್ನ ರೈತರಿಗೂ ಈ ಗ್ರಾಹಕರಿಗೂ ಇಲ್ಲ. ಇವತ್ತು ಒಂದು ನೀರಿನ ಬಾಟ್ಲು ಸುಮ್ಮನೆ ಫಿಲ್ಟರ್ ಮಾಡ್ಕೊಡ್ತಾರೆ, ಅದಕ್ಕೆ ಲೀಟರ್ ಬಂದು ಇಪ್ಪತ್ತು ರೂಪಾಯಿ ತಗೊಂತಾರೆ. ರೈತರು ಮಾತ್ರ ಏನು ಇದು ಮಾಡಿಲ್ಲ.
ಆ ರೈತನಿಗೂ ಆ ರೈತನ ಒಂದು ಕಲೆಗೂ ಅವು ಯಾವ ಕೃಷಿ ಕಲೆಗೂ ಅವನ ಸಂಬಂಧನೇ ಇರೋದಿಲ್ಲ. ಫಸ್ಟ್ ಬೆಲೆ, ಪ್ರೈಸ್ ಡಿಟರ್ಮಿನೇಷನ್ ಒಂದು ಲಿಬರ್ಟಿ ಕೊಡ್ಬೇಕು, ಸ್ವಾತಂತ್ರ್ಯ ಅವ್ನು ಕೊಡ್ಲೇಬೇಕು. ರೈತನಿಗೆ ಬೇಕಾಗಿರೋದು ಇದು, ಅವನು ಬೆಳೆದಿರೋ ಬೆಳೆಗೆ ನಿಗದಿತವಾಗಿರ್ತಕ್ಕಂಥ ಒಂದು ನ್ಯಾಯಬದ್ಧವಾದಂತಹ ದರ, ಬೆಲೆ.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ನಮ್ಮ ಬೆಳೆಗೆ ನಮ್ಮ ಬೆಲೆ, ಮಧ್ಯವರ್ತಿಗಳ ಮಧ್ಯಸ್ಥಿಕೆ ಇಲ್ಲದೆ, ಮಧ್ಯವರ್ತಿಗಳ ಇಲ್ಲದೆ ನೇರ ಮಾರುಕಟ್ಟೆ ಅನ್ನೋ ಒಂದು ಅಭಿಯಾನ, ಆ ಹೋರಾಟದ ಮೂಲಕ ರೈತರೆಲ್ಲರೂ ಒಟ್ಟುಗೂಡಿ ಇವತ್ತು ನೇರ ಮಾರುಕಟ್ಟೆಗೆ ಎಲ್ಲರೂ ಬಂದಿದ್ದಾರೆ. ಫೀಲ್ಡ್ ಅಂತಂದ್ರೆ ಹೊಲ ಗದ್ದೆಗಳನ್ನ ಬಿಟ್ಟು ಇವತ್ತು ಅವರೇ ಮಾರುಕಟ್ಟೆಗೆ ಇಳಿದು ನಾವೇ ಗ್ರಾಹಕರಿಗೆ ನಮ್ಮ ಬೆಳೆಯನ್ನ ಕೊಡ್ತೀವಿ, ಅವ್ರಿಗೂ ಅನ್ಯಾಯ ಆಗೋದ್ ಬೇಡ, ನಮಗೂ ಅನ್ಯಾಯ ಆಗೋದ್ ಬೇಡ. ಯಾರೋ ಮಧ್ಯಸ್ಥಿಕೆ ವಹಿಸಿ ಮಧ್ಯವರ್ತಿಗಳ ಪಾಲಾಗ್ತಾ ಇದೆಯಲ್ಲ ಲಾಭ, ಅದನ್ನ ನಾವು ನಿಲ್ಸೋಣ, ಅದಕ್ಕೆ ಕಡಿವಾಣ ಹಾಕೋಣ ಅಂತ ಹೇಳಿ ರೈತರೆಲ್ಲ ಒಟ್ಟುಗೂಡಿದ್ದಾರೆ. ಸೊ ಹಾಗಾದ್ರೆ ಇವತ್ತು ವ್ಯಾಪಾರ ಹೇಗಾಗ್ತಾ ಇದೆ, ಈ ಅಭಿಯಾನದ ಬಗ್ಗೆ ಏನ್ ಹೇಳ್ತಾರೆ ನಮ್ಮ ರೈತ ಬಾಂಧವರು, ಬನ್ನಿ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್ ಅವರೇ, ನಾವು ನಮ್ಮ ಹೆಸರು ಪುಟ್ಟಣ್ಣ ಅಂತ ಹೇಳ್ಬಿಟ್ಟು, ಗೌರಿಬಿದನೂರು ತಾಲೂಕಿನವರು, ಹಂಸಂದ್ರ ಗ್ರಾಮ.
ನಿಮ್ಮ ಹೆಸರು?
ನಾವು ಒಬ್ಬ ಒಳ್ಳೆ ರೈತ. ನಾನು ಈಗ ಮೂರು ಎಕರೆ ಪರಂಗಿ ಹಾಕಿದ್ದೀನಿ. ನಮ್ದು ಬಂದು ಈಗ ಒಳ್ಳೆ ಕಾಯಿ ಬರ್ತಾ ಇದೆ. ಈ ವ್ಯಾಪಾರಿಗಳು ಬರ್ತಾರೆ, ನನಗೆ ಹತ್ತು ರೂಪಾಯಿ ಕೊಡು, ಎಂಟು ರೂಪಾಯಿ ಕೊಡು ಅಂತ ಕೇಳ್ತಾ ಇದ್ದಾರೆ ಮಧ್ಯವರ್ತಿಗಳು ಬಂದು. ಅದಕ್ಕೋಸ್ಕರ ನಾವೇನ್ ಮಾಡಿದೀವಿ ಅಂತಂದ್ರೆ, ಇಲ್ಲಿ ಬಂದು ಅಂಗಡಿಯಲ್ಲಿ ಕೇಳಿದ್ರೆ ನಲವತ್ತು ರೂಪಾಯಿ ಮಾರ್ತಾರೆ ಇದೇ ಕಾಯಿ ಬಂದು. ಅದಕ್ಕೋಸ್ಕರ ನಮ್ಮ ಹತ್ರ ಹತ್ತು ರೂಪಾಯಿ ತಗೊಂತಾರೆ, ಅವ್ರು ಬಂದು ನಲವತ್ತು ರೂಪಾಯಿ ಮಾರ್ತಾ ಇದ್ದಾರೆ ಇಲ್ಲಿ ಬಂದು. ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಅದೇ ಅವ್ರವ್ರ ಪಾಲ್ ಅವ್ರವ್ರ ಅವ್ರವ್ರು ಹಂಚ್ಕೊಬಿಡ್ತಾ ಇದ್ದಾರೆ.
ಎಲ್ಲಿ ಹೋಯ್ತು?
ಕಷ್ಟಪಟ್ಟು ಬೆಳೆದು ನನಗೂ ಇಲ್ಲ, ತಿನ್ನ ರೈತರಿಗೂ ಈ ಗ್ರಾಹಕರಿಗೂ ಇಲ್ಲ. ಅದಕ್ಕೋಸ್ಕರ ನನಗೆ ಬೇಕಾಗಿ ಬೇಸತ್ತೋಗಿದೆ. ಏನಂದ್ರೆ ನಮ್ಮ ರೈತ ಸಂಸ್ಥೆಯವರು ಏನೋ ಮನ್ಸು ಮಾಡಿ ಬಾಪ ನಿಮ್ಗೆ ಈ ತರ ಮಾಡ್ಕೊಡ್ತೀವಿ ಅಂತಂದು ಇದಕ್ಕೋಸ್ಕರ ಇಲ್ಲಿ ಅಂಗಡಿ ಹಾಕೊಟ್ಟಿದ್ದಾರೆ. ನಾನೊಬ್ಬ ರೈತ, ನಾನೇ ನೇರವಾಗಿ ಲೇಬರ್ನ ಇಟ್ಕೊಂಡು ಕಾಯಿ ಕೀಳ್ಸ್ಕೊಂಡ್ಬಂದು ಇವತ್ತು ಬೆಳಗ್ಗೆ ಬಂದಿದ್ದೀನಿ. ಇನ್ನ ಮೂರು ದಿನ ನಮ್ಗೆ ಅಂಗಡಿ ಹಾಕೊಟ್ಟಿದ್ದಾರೆ, ಇಲ್ಲಿ ಜಾಗ ಕೊಟ್ಟಿದ್ದಾರೆ. ನಾನೇ ಈಗ ಅವ್ರು ನಲವತ್ತು ರೂಪಾಯಿ ಮಾರ್ತಾ ಇದ್ದಾರೆ, ನಮ್ಮ ಹತ್ರ ಬರೀ ಹತ್ತು ರೂಪಾಯಿ ತಗೊಂಡು. ಅದಕ್ಕೋಸ್ಕರ ನಾನು ಬಂದು ಈಗ ನಮ್ಮ ರೈ ನಮ್ಮ ಗ್ರಾಹಕರೇ ತಿನ್ಲಿ ಅಂತ ಹೇಳ್ಬಿಟ್ಟು ನನಗೆ ಸಾಕು, ನನಗೆ ಖರ್ಚು ಹೋಗ್ತಾ ಹದಿನೈದು ರೂಪಾಯಿ ಸಿಗ್ತೈತೆ ಅಂತ ಹೇಳ್ಬಿಟ್ಟು ನಾನು ಬರೀ ಇಪ್ಪತ್ತು ರೂಪಾಯಿ ಇಟ್ಟಿದ್ದೀನಿ. ಅವರು ಆ ಥರ ಮಾಡ ಮೋಸ ಮಾಡಿ ಗ್ರಾಹಕರು ಆ ಥರ ಮಾಡ್ತಾ ಇದ್ದಾರೆ.
ಹಾ ಹಾ
ನಮ್ಮ ರೈತರು ನಮ್ಮ ಜ ರೈತರ ಮಕ್ಕಳೇ ತಿನ್ಲಿ ಅಂತ ಹೇಳ್ಬಿಟ್ಟು ನಾನು ಬರೀ ಇಪ್ಪತ್ತು ರೂಪಾಯಿ ಇಟ್ಟಿದ್ದೀನಿ ಈಗ.
ಹಾ
ನನಗೂ ಲಾಭ, ಇಪ್ಪತ್ತು ರೂಪಾಯಿ ಸೇಲ್ ಮಾಡ್ತಾ ಇದ್ದೀನಿ.
ಇವತ್ತು ಇಪ್ಪತ್ತು ರೂಪಾಯಿಗೆ ಸೇಲ್ ಮಾಡ್ತಿದ್ದೀರಾ, ಗ್ರಾಹಕರಿಗೂ ಅನುಕೂಲ ಆಗಂಗೆ.
ಇದೇ ಕಾಯಿ ಬಂದು ಅನುಕೂಲ ಆಗುತ್ತೆ, ನನಗೂ ಒಂಥರ ಅನುಕೂಲ ಆಗುತ್ತೆ. ಅವರು ಎಂಟು ರೂಪಾಯಿ ಹತ್ತು ರೂಪಾಯಿ ಕೇಳೋದ್ರ ಬದಲಾಗಿ ನನಗೆ ಇಪ್ಪತ್ತು ರೂಪಾಯಿ ಸಿಗುತ್ತೆ ಇಲ್ಲಿ, ನನಗೊಂಥರ ಅನುಕೂಲ ಆಗುತ್ತೆ.
ಹ್ಮ್ ಹಾ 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 ನಿಮ್ಗೆ ಇನ್ನೊಂದು ಹತ್ತು ರೂಪಾಯಿ ಸಿಕ್ತು ನಿಮ್ಗೆ.
ಹತ್ತು ರೂಪಾಯಿ ನಮ್ಗೆ ಎಕ್ಸ್ಟ್ರಾ ಸಿಗುತ್ತೆ ನಾನು ಮಾಡಿದ್ದಕ್ಕೋಸ್ಕರ.
ಹ್ಮ್ ಗ್ರಾಹಕರಿಗೆ ಇಪ್ಪತ್ತು ರೂಪಾಯಿ ಉಳಿತಾಯ ಆಯ್ತು.
ರೈತರು ನಮ್ಗೆ ಇಪ್ಪತ್ತು ರೂಪಾಯಿ ಉಳಿಯುತ್ತೆ ಉಳಿಯುತ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಈ ಥರ ಮಾಡ್ತಾ ಇದ್ದೀನಿ ಮೇಡಮ್ ಅವರೇ.
ಒಳ್ಳೆ ಕೆಲಸ.
ಮತ್ತೆ ಮತ್ತೆ ನಮ್ಗೆ ಈ ಥರ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳ್ಬಿಟ್ಟು ನಮ್ಮ ರೈತ ಸಂಸ್ಥೆಯವ್ರಿಗೂ ನಮ್ಮ ಸರ್ಕಾರದವ್ರಿಗೆ ನಾವು ಕೇಳ್ಕೊತಾ ಇದ್ದೀವಿ ಮೇಡಮ್ ಅವರೇ.
ಹಾ ಇಲ್ಲಿವರೆಗೂ ಕೂಡ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ರೈತ ಬೆಳೆದಿರುವಂತಹ ಬೆಳೆಗಳಿಗೆ ದರ ನಿಗದಿ ಮಾಡುವುದ್ರಲ್ಲಿ ಇಲ್ಲಿವರೆಗೂ ಕೂಡ ಮೀನಾಮೇಷ ಎನಿಸ್ತಾನೆ ಇದೆ.
ಹ್ಞೂ ಹೌದು, ಬರೀ ಎಣಸನೇ ಇದೆ. ಅದೇ
ಸೊ ಇವತ್ತು ನೀವು ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡು ರೈತರೆಲ್ಲರೂ ಒಟ್ಟುಗೂಡಿ ಇವತ್ತು ನಮ್ಮ ಬೆಳೆಗೆ ನಮ್ಮ ಬೆಲೆ ಹೋರಾಟವನ್ನ ಮಾಡ್ತಿದ್ದೀರಿ.
ಅದೇ ನಮ್ಮ ನಮ್ಮ ಬೆಲೆ ಹೋರಾಟ ಮಾಡ್ತಾ ಇದ್ದೀವಿ.
ಏನ್ ಅನಿಸ್ತಾ ಇದೆ ಸರ್ಕಾರಕ್ಕೆ, ಏನ್ ಹೇಳ್ತೀರಿ?
ನಮ್ಮ ಹೋರಾಟ ನಮ್ಮ ವ್ಯಾಪಾರ ಅಂತ ಹೇಳ್ಬಿಟ್ಟು ನಾವು ಇವತ್ತು ರೊಚ್ಚಿಗೆದ್ದು ಬಂದಿದ್ದೀವಿ ಇಲ್ಲಿ.
ರೈಟ್.
ಇದೇ ಥರ ನಮಗೋಸ್ಕರ ನಮ್ಗೆ ಅನುಕೂಲ ಮಾಡಿಕೊಡ್ಲಿ ಅಂತ ನಾವು ಕೇಳ್ಕೊತಾ ಇದೀವಿ. ಇವತ್ತು ಒಂದು ನೀರಿನ ಬಾಟ್ಲು ಸುಮ್ಮನೆ ಫಿಲ್ಟರ್ ಮಾಡಿಕೊಡ್ತಾರೆ, ಅದಕ್ಕೆ ಲೀಟ್ರ್ ಬಂದು ಇಪ್ಪತ್ತು ರೂಪಾಯಿ ತಗೊಂತಾರೆ. ಅದಕ್ಕೊಂದು ಫಿಕ್ಸ್ ಮಾಡಿದ್ದಾರೆ.
ಹ್ಮ್
ಇವ ಒಂದು ಪ್ರತಿಯೊಂದು ಆ ಥರ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಯಾವ್ಯಾವ್ದಕ್ಕೆ ಬೇಕೋ ಎಲ್ಲ ನಿಗದಿ ಮಾಡಿದ್ದಾರೆ. ನಮ್ಮ ಬೆಳೆದ ರೈತನಿಗೆ ಮಾತ್ರ ಏನು ಫಿಕ್ಸ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಮಿನ್ನೂರು ಆಗ್ಬೋದು, ನನಗೆ ಬೇಕಾದ ಮಿನ್ನೂರು ಸಾವಿರಾರು ರೂಪಾಯಿ ತಗೊಂತಾರೆ.
ಹ್ಮ್
ನಾನು ಬೆಳೆದ ಸರ್ಕಾರಕ್ಕೆ ನಿಗದಿ ಮಾಡಿಲ್ಲ. ಅದಕ್ಕೋಸ್ಕರ ಏನಾದರೂ ಮಾಡಿ ನಮಗೆ ಸರ್ಕಾರ ನಮಗೊಂದು ದಾರಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಹ್ಮ್ ಹ್ಮ್
ಇಂಥ ಮಾರ್ಕೆಟಲ್ಲಿ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು. ಮತ್ತೆ ಯಾರು ತೊಂದರೆ ಮಾಡದೇ ಇರೋ ಥರ ಅಂಗಡಿ ಮಾಲೀಕರು ಬಂದು ಮುಂದೆ ತೊಂದರೆ ಮಾಡ್ಬೋದು, ಏನಪ್ಪ ನಾವು ನಾವೇ ತಗೋಬೇಕು ಅಂತ ಹೇಳ್ಬಿಟ್ಟು.
okay
ಅದಕ್ಕೋಸ್ಕರ ಅದೇನು ತೊಂದರೆ ಇಲ್ದಂಗೆ ನಮ್ಗೊಂದು ದಾರಿ ಮಾಡಿಕೊಡ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಮೇಡಮ್ ಅವರೇ.
okay sir, thank you so much sir.
ನಾವು ಇದುವರೆಗೂ ಒಳ್ಳೆ ರೈತ ಪ್ರಶಸ್ತಿಗಳು ಕೂಡ ಕೊಟ್ಟಿದ್ದಾರೆ ನನಗೆ, ಒಳ್ಳೆ ಮಾದರಿ ರೈತ ಗೌರಿಬಿದನೂರು ತಾಲೂಕಲ್ಲಿ ಅಂತೇಳಿ ಚಿಂತಾಮಣಿಗೆ ನನ್ನನ್ನು ಕರ್ಕೊಂಡೋಗಿ ಎರಡು ಬಸ್ ಮಾಡಿ ಕರ್ಕೊಂಡು ಹೋಗ್ಬಿಟ್ಟು ಅವಾರ್ಡ್ ಕೊಟ್ಟಿದ್ದಾರೆ.
ಹಾ ವಾ ಸರ್. ಹಾ ಹಾ ಓಕೆ
ಆ ಥರ ಒಳ್ಳೆ ರೈತ, ರೈತನಿಗೋಸ್ಕರ ನಂಗೆ ಈ ಥರ ಮಾರ್ಗ ದಾರಿ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಮೇಡಮ್ ಅವರೇ.
ಓಕೆ ಸರ್, ಧನ್ಯವಾದ ಸರ್.
ಧನ್ಯವಾದ.
ರೈತ ಬಿಸಿಲು, ಮಳೆ, ರಾತ್ರಿ ಯಾವ್ದನ್ನು ಕೂಡ ಲೆಕ್ಕಿಸದೆ ತೋಟದಲ್ಲಿ ಬೆಳೆಯನ್ನ ಬೆಳೆದಿರ್ತಾನೆ.
ಎಸ್ ಮೇಡಮ್, ಬೆಳೀತಾನೆ.
ಈ ಮಧ್ಯವರ್ತಿಗಳು ಏನು ಮಾಡೋದಿಲ್ಲ, ಬರ್ತಾರೆ, ದುಡ್ಡು ಎಣಿಸ್ಕೊಂತಾರೆ, ಹೋಗ್ತಾರೆ. ಸೊ ಲಾಭ ಅವ್ರಿಗೆ ಸಿಗ್ತಾ ಇದೆ, ರೈತರಿಗೆ ಸಿಗ್ತಾ ಇಲ್ಲ.
ಎಸ್ ಮೇಡಮ್,
ಸೊ ಇವತ್ತು ನೇರ ಮಾರುಕಟ್ಟೆ ಕುರಿತಾಗಿ ನಿಮ್ಗೆ ಏನ್ ಅನ್ಸ್ತಿದೆ?
ಸಿಗ್ತಾ ಇಲ್ಲ ಮೇಡಮ್. ರೈತ ಸುಮಾರು ಹೊಲ ಉತ್ತಿ ಬಿತ್ತನೆ ಮಾಡಿ ಕಳೆ ಕಿತ್ತು, ಬೆಳೆ ಇಕ್ಕಿ, ಕಳೆ ಕಿತ್ತು, ಮಿನೂರು ಹಾಕಿ, ಇನ್ನೊಂದ್ಸಲ ಮತ್ತೆ ಕಳೆ ಇಕ್ಕಿ, ಎಡೆ ಕುಂಟೆ ಹೊಡೆದು, ಅದು ಒಂಥರ ಇಂಟರ್ ಕಲ್ಟಿವೇಶನ್ ಅಂತಾರೆ.
ಹ್ಮ್ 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 ಹ್ಮ್
ಇಂಟರ್ ಕಲ್ಟಿವೇಶನ್ ಮಾಡಿದ್ರೇನೆ ಬೆಳೆ ಚೆನ್ನಾಗಿ ಬರೋದು.
ಹ್ಮ್
ಈ ರೀತಿ ಪ್ರೋಸೆಸ್ ಮಾಡಿ ಬೆಳೆ ಬಂದಾಗ ಅದಕ್ಕೆ ಡಿಸೀಸ್ ಬರುತ್ತೆ, ಕಾಯಿಲೆ ಬರುತ್ತೆ, ಸ್ಪ್ರೇ ಮಾಡಿ ಎರಡ್ ಮೂರು ಕಿತ ಸ್ಪ್ರೇ ಹೊಡಿಬೇಕು, ಮತ್ತೆ ಇನ್ನೊಂದು ವರ್ಷ ವರ್ಷ ಮಿನೂರು ಹಾಕ್ಬೇಕು. ಒಂದು ಒಳ್ಳೆ ಫಸಲು ತೆಗೆದಾಗ ಅವನಿಗೆ ಕೊನೆಯಲ್ಲಿ ಮೂರು ತಿಂಗಳು ಆದ್ಮೇಲೆ ನಾಲ್ಕನೇ ತಿಂಗಳಲ್ಲಿ ಅವನು ಮಾರ್ಕೆಟಿಂಗ್ ಬರ್ತಾನೆ, ಆ ಬೆಳೆಗೆ ತಕೊಂಡು, ಆ ಕ್ರಾಪ್ ತಕೊಂಡು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ರಿಸಲ್ಟ್ ಅವನಿಗೆ ಮೈನ ಇದು ಪಿ ಯು ಸಿ ಮಕ್ಕಳಿಗೆ ಫೈನಲ್ ಎಕ್ಸಾಮ್ ಇದ್ದಂಗೆ ಬೆಳೆ ಆ ಮಾರ್ಕೆಟಿಗೆ ಬಂದ್ರೆ ಎ ಪಿ ಎಂ ಸಿ, ನಮ್ ಗತಿ ಇರೋದು ಎ ಪಿ ಎಂ ಸಿ ಒಂದೇ ಇವಾಗ ಸಿಸ್ಟಮ್ ಇರೋದು ನಮ್ಮ ಸರ್ಕಾರದಲ್ಲಿ.
ಹಾ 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 ಹ್ಮ್
ಎ ಪಿ ಎಂ ಸಿ ತಗೊಂಡು ಹೋದ್ರೆ ಅವರು ಅರ್ಧ ರೇಟ್ಗೂ ಬಿಟ್ಬಿಟ್ಟು ನಾನು ಕಡಲೆಕಾಯಿ ಇವಾಗ ಎರಡು ಎಕರೆಗೆ ಹಾಕಿದ್ದೆ.
ಹ್ಮ್ ಹ್ಮ್
ಫಸ್ಟ್ ದಿನ ನಾನು ಎ ಪಿ ಎಂ ಸಿ ತಗೊಂಡು ಹೋಗಿದ್ದೆ ಒಂದೂವರೆ ಕ್ವಿಂಟಲ್.
ಹ್ಮ್
ಅಲ್ಲಿ ಅವರು ಮೂವತ್ತು ರೂಪಾಯಿಯಿಂದ ಆಕ್ಷನ್ ಕೂಗಿದ್ರು, ಮೂವತ್ತೈದಕ್ಕೆ ಸ್ಟಾಪ್ ಮಾಡಿದ್ರು, ಮೂವತ್ತೈದು ಫೈನಲ್ ಅಷ್ಟೇ ಕಡಲೆಕಾಯಿ ಅಂತ.
ಹ್ಮ್ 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 ಹ್ಮ್
ಮೂವತ್ತೈದು ರೂಪಾಯಿ ಕೆ ಜಿ ಕಡಲೆಕಾಯಿ ಕೊಟ್ರೆ ರೈತ ಅವನೇನಾಗಬೇಕು?
ಹ್ಮ್ ಹ್ಮ್ ಹ್ಮ್
ಬರೇ ಮೂವತ್ತೈದು ರೂಪಾಯಿ.
ಏನಾಗಬೇಕು? ಕನಿಷ್ಠ ಪಕ್ಷ ಅವನು
ರೈತ ಬೆಳೆಯೋನು ಬೆಳೆಯನ್ನ ದರಾನ ನಿಗದಿ ಮಾಡು ಇನ್ಯಾರು?
ಇನ್ಯಾರೋ ಆ ರೈತನಿಗೂ ಆ ರೈತನ ಒಂದು ಕಲೆಗೂ ಅವು ಯಾವ ಕೃಷಿ ಕಲೆಗೂ ಅವನಿಗೆ ಸಂಬಂಧನೇ ಇರೋದಿಲ್ಲ.
ಹಾ ಅವ್ನ್ ಯಾರೋ ಬಂದ್ಬಿಟ್ಟು ಬೆಲೆಯನ್ನ ನಿಗದಿ
ಅಂಥ ಆ ಅಂತ ಮಧ್ಯಸ್ಥಿಕೆ ಮಧ್ಯವರ್ತಿ ದಲ್ಲಾಳಿ ಬಂದು ಅದನ್ನ ಪ್ರೈಸ್ ನ ಡಿಟರ್ಮಿನೇಷನ್ ಮಾಡ್ತಾನೆ, ನಿಗದಿ ಮಾಡ್ತಾನೆ. ಅವ್ರಿಗೂ ಅದಕ್ಕೂ ಸಂಬಂಧನೇ ಇರೋದಿಲ್ಲ. ಸೊ ಈ ವ್ಯವಸ್ಥೆನ ಆ, ರದ್ದಾಗಬೇಕು.
ಹ್ಮ್.
ರೈತ ಈ ದೇಶದಲ್ಲಿ ರಾಜ ಏನಂತಾರೆ, ಬೆನ್ನೆಲುಬು ಅಂತ ಅವ್ರೆ. ಸೊ ಇದರಿಂದ ಬೆನ್ನೆಲುಬು ಅನ್ಬೇಕಾದ್ರೆ ರೈತನಿಗೆ ಫಸ್ಟು ಬೆಲೆ, ಪ್ರೈಸ್ ಡಿಟರ್ಮಿನೇಷನ್ ಒಂದು ಲಿಬರ್ಟಿ ಕೊಡ್ಬೇಕು, ಸ್ವಾತಂತ್ರ್ಯ ಅವನು ಕೊಡ್ಲೇಬೇಕು.
ಹ್ಮ್ ಹ್ಮ್
ಸೊ ಅವನು ಬೆಲೆನ ಅವ- ಆ ಬೆಲೆನ ಮಾರ್ಕೆಟಿಂಗ್ ವ್ಯವಸ್ಥೆನೂ ಸರ್ಕಾರಗಳು ಈ ಇವು- ಈ ಕಾಲದಲ್ಲಿ ಮಾ ಮಾಡ್ಕೊಡ್ಬೇಕು ಅವನಿಗೆ. ಸೊ ಇದನ್ನ ನಾವು ಕಳಕಳಿಯಾಗಿ ಇವಾಗ ಬೆಂಗಳೂರಲ್ಲಿ ಈ ಆರ್ ಆರ್ ನಗರದಲ್ಲಿ ಬಂದು ಇಲ್ಲಿ ನಮ್ಮ ಸಂಘಟನೆ ವತಿಯಿಂದ ಎಲ್ಲ ಸುಸ್ಥಿರವಾಗಿ ಈ ಮಾರ್ಕೆಟಿಂಗ್ ವ್ಯವಸ್ಥೆನ ಮಾಡಿಕೊಟ್ಟಿದ್ರೆ ಇದು ಬಹಳ ಒಂದು ದೊಡ್ಡ ಲೀಪ್ ಅನ್ಬೋದು. ಇದು ಒಂಥರ ಈ ಈಗಿನ ಒಂದು ಕ್ರಾಂತಿಕಾರಿ ನಮ್ಮ ಹೋರಾಟದಲ್ಲಿ ದೊಡ್ಡ ಲೀಪ್ ಅಂದ್ರೆ ದೊಡ್ಡ ಹೆಜ್ಜೆ.
ಹ್ಮ್
ನಾವು ಈ ಮುಂದೆ ಹೋರಾಟದ ಒಂದು ಹಾದಿ ಇದು.
ಸರ್, ಇಷ್ಟು ದಿನ ರೈತರ ಒಂದು ಪ್ರತಿಭಟನೆ ಹೋರಾಟ ಅಂತಂದ್ರೆ ವಿಧಾನಸೌಧದ ಮುಂದೆ ಕುತ್ಕೊಳ್ಳೋದು ಅಥವಾ ಎಲ್ಲಾದ್ರೂ ಅಧಿವೇಶನ ನಡೀತಾ ಇದೆ ಅಂತಂದ್ರೆ ಅಲ್ಲಿ ಹೋಗಿ ಕುತ್ಕೊಳ್ಳೋದು, ಈ ರೀತಿಯಾದಂತ ಹೋರಾಟ ಪ್ರತಿಭಟನೆಗಳು ಇರ್ತಿತ್ತು.
Comments. Yes madam.
ಬಟ್ ಈ ರೀತಿಯಾದಂತ ಒಂದು ಹೋರಾಟ ಇದೆಯಲ್ಲ, so ಇದು ನಿಮ್ಮ ಬಾಳನ್ನು ಕೂಡ ಬೆಳಗ್ತಾ ಇದೆ, ಗ್ರಾಹಕರಿಗೂ ಕೂಡ ಒಳ್ಳೇದಾಗ್ತಾ ಇದೆ.
Yes madam. ಎಸ್ ಮೇಡಮ್, ಇದು
ಈ ಒಂದು ದಿಟ್ಟ ಹೆಜ್ಜೆ ಬಗ್ಗೆ ಏನ್ ಹೇಳ್ತೀರಿ?
ಇದು ಇಷ್ಟು ದಿನ ಇಷ್ಟು ಅನುಭವದ ನಮ್ಮ ಚುಕ್ಕಿ ನಂಜುಂಡಸ್ವಾಮಿ ಅವರು ಆಗಿರ್ಬೋದು, ನಮ್ಮ ಲೋಕಲ್ ಬಂದ್ರೆ ನಮ್ಮ ಎಂ ಆರ್ ಎಲ್ ಸರ್ ಆಗಿರ್ಬೋದು, ನಮ್ಮ ತಾಲೂಕು ಅಧ್ಯಕ್ಷರು ಲೋಕೇಶ್ ಗೌಡ್ರು ಆಗಿರ್ಬೋದು, ಇವರ ಮುಖಾಂತರವಾಗಿ ನಾವು ಅವ್ರ ಮುಂದೆ ನಾವು ಅವ್ರ ಹಿಂದೆ ಇದ್ಕೊಂಡು ಹೋರಾಟಗಳು ಮಾಡ್ಕೊಂಡು ಬಂದ್ವಿ.
ಹ್ಮ್.
ಬಟ್ ಇವು ಈ ಹೋರಾಟಗಳು ರಿಸಲ್ಟ್ ಫಲಿತಾಂಶ ಏನಿದೆ ಲೇಟು ನಮ್ಗೆ, ಬಹಳ ಪ್ರೋಸೆಸ್ಮೆಂಟ್.
ಹ್ಮ್ ಹ್ಮ್
ಆಯ್ತು ಮಾಡ್ಕೊಡ್ತೀವಿ, ಸರ್ಕಾರಗಳು ಏನ್ ಹೇಳ್ತಾರೆ ನಿಮ್ಗೆ ಕೋಲ್ಡ್ ಸ್ಟೋರೇಜ್ಗಳು ಬೇಕು, ಆಯ್ತು ಈ ಬಜೆಟ್ ಅಲ್ಲಿ ಮಾತಾಡ್ತೀವಿ, ಅದಕ್ಕೆ ಹಣ ತೆಗಿತೀವಿ, ಆಮೇಲೆ ನಾವು ಮಾಡ್ಕೊಡ್ತೀವಿ ಅನ್ನೋದು ಪ್ರೋ ಪ್ರೋ ಲೇಟ್ ಪ್ರೋಸೆಸ್. ರೈತನಿಗೆ ಬೇಕಾಗಿರೋದು ಇದು, ಅವನು ಬೆಳೆದಿರೋ ಬೆಳೆಗೆ ಕ- ನಿಗದಿತವಾಗಿರ್ತಕ್ಕಂಥ ಒಂದು ನ್ಯಾಯಬದ್ಧವಾದಂತಹ ದರ, ಬೆಲೆ, ಎಸ್ ಬೆಲೆ ಬೇಕು.
ಹ್ಮ್.
ಅದನ್ನ ನಾವು ಡೈರೆಕ್ಟ್ ಆಕ್ಷನ್ ತರ ಡೈರೆಕ್ಟ್ ಆಕ್ಷನ್ ತರ ನಾವು ಇವತ್ತು ಇದನ್ನ ಒಂದು ಮಾರ್ಕೆಟಿಂಗ್ಗೆ ನಾವು ಈ ಒಂದು ಹೋರಾಟದ ಮೂಲಕ ರೈತರಿಂದ ನೇರವಾಗಿ ಗ್ರಾಹಕರಿಗೆ ಈ ದಲ್ಲಾಳಿಗಳೇನಿದ್ದಾರೆ ಅದನ್ನ ಹೊರತುಪಡಿಸಿ ನೇರವಾಗಿ ನಮಗೂ ನಿಮಗೂ ಒಂಥರ ಅವಿನಾಭಾವ ಸಂಬಂಧ ಅಂತೇಳಿ ನಾವು ಅವ್ರಿಗೂ ಒಂದ್ ಸ್ವಲ್ಪ ಅನುಕೂಲ ಆಗುತ್ತೆ, ಗ್ರಾಹಕರಿಗೂ ಕನ್ಸ್ಯೂಮರ್ಗೆ, ಫಾರ್ಮರ್ಸ್ಗೂ ಅನುಕೂಲ ಆಗುತ್ತೆ.
ರೈಟ್ ಹಾ.
ಸೊ ಈ ನಿಟ್ಟಿನಲ್ಲಿ ನೀವು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು ಅಂತೇಳಿ ಒಂಥರ ಸಸ್ಟೈನೇಬಲ್, ಸುಸ್ಥಿರ ಅಂತಿರಲ್ಲ, ಸೊ ಆ ರೀತಿ ನಾವು ಇದು ಕೃಷಿ ಮತ್ತು ಈ ಪಬ್ಲಿಕ್ಸು ಅನ್ನೋ ರೀತಿ ಆ, ಒಂದ್ ರೀತಿ ವ್ಯವಸ್ಥೆನ ನಾವು ಇಲ್ಲಿಂದ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು.
ಹಾ. ನಿಮ್ಮನ್ನ ನೋಡ್ತಾ ಇರೋ ನಿಮ್ಮ ಮಾತುಗಳನ್ನ ಕೇಳಿಸ್ಕೊಳ್ತಾ ಇರುವಂತ ಗ್ರಾಹಕರಿಗೆ ಮತ್ತೆ ರೈತ ಬಾಂಧವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಮೂಲಕ?
ರೈತ ಬಾಂಧವರಿಗೆ ಮತ್ತು ಎಲ್ಲ ನಮ್ಮ ಗು- ಬೆಂಗಳೂರು ನಗರದ ಎಲ್ಲ ಪಬ್ಲಿಕ್ ಸಾರ್ವ ನನ್ನ ಪ್ರೀತಿಯ ಸಾರ್ವಜನಿಕರಲ್ಲಿ ಕಳಕಳಿಯ ಮನವಿ ಮಾಡೋದೇನಪ್ಪ ಅಂದ್ರೆ, ಈ ದೇಶದಲ್ಲಿ ರೈತ ಇದ್ರೆ ಈ ದೇಶ ಸುಭಿಕ್ಷವಾಗಿರುತ್ತೆ, ಎಲ್ಲ ಸಂತೋಷವಾಗಿರುತ್ತೆ, ನೀವು ಚೆನ್ನಾಗಿರ್ತೀರ. ಸೊ ಅದರಿಂದ ನಮ್ಮ ಗ್ರಾಹಕರಲ್ಲಿ, ಅತಿ ಮುಖ್ಯವಾಗಿ ಗ್ರಾಹಕರಲ್ಲಿ ಕಳಕಳಿಯಾಗಿ ನಮ್ಗೆ ಸಹಕಾರ ಕೊಡಬೇಕು ಅಂತೇಳಿ ಕಳಕಳಿಯಾಗಿ ಬೇಡ್ತಾ ಇದ್ದೀನಿ.